ಮಗು, ಯಾವ ವ್ಯಕ್ತಿ ಹೇಗೆ ಕೆಲಸ ಮಾಡುತ್ತಾನೋ ಅದರಿಂದಲೇ ಅವನ ವಿಚಾರಗಳು ತಿಳಿದು ಬರುತ್ತವೆ. ಏಕೆಂದರೆ ನೀನು ಹೇಗೆ ಯೋಚಿಸುತ್ತೀಯೋ ಅದೇ ರೀತಿ ಕೆಲಸ ಮಾಡುತ್ತೀಯ. ನೀನು ಜೀವನದಲ್ಲಿ ಯಾವ ರೀತಿ ಆಸೆ ಇಟ್ಟುಕೊಳ್ಳುತ್ತೀಯೋ ಅದರ ಆಧಾರದ ಮೇಲೆಯೇ ನಿನ್ನ ಚರಿತ್ರೆ ತಿಳಿದು ಬರುತ್ತದೆ. ಅದಕ್ಕಾಗಿ ಮಗು, ಶಕ್ತಿ ಇರುವುದು ಕೆಟ್ಟದಲ್ಲ, ಆದರೆ ಅದು ಯಾರ ಬಳಿ ಇರಬೇಕೋ ಆ ವಿಚಾರ ಮಹತ್ವಪೂರ್ಣವೆನಿಸಿಕೊಳ್ಳುತ್ತದೆ. ಹಣ ಸಂಪಾದಿಸಲು ಅನೇಕ ದಾರಿಗಳಿವೆ, ಆದರೆ ನಿನ್ನ ಮನಸ್ಸಿಗೆ ಅದು ತನ್ನಿಂದ ತಾನೇ ಸಂತೋಷ ನೀಡುವ ಅನುಭವ ಕೊಡುವ ದಾರಿ ಒಂದೇ ಆಗಿದೆ. ಅದುವೇ ಒಳ್ಳೆಯ ಕರ್ಮ ಮಾಡುವುದು. ಪ್ರತಿಯೊಬ್ಬ ಮನುಷ್ಯ ಹೇಳುತ್ತಾನೆ, ನಾನು ಒಳ್ಳೆಯವನು, ನಾನು ಒಳ್ಳೆಯವನು ಎಂದು. ಆದರೆ ಜನರು ನಿನ್ನನ್ನು ಹೇಗೆ ಒಪ್ಪಿಕೊಳ್ಳುತ್ತಾರೆ ಅನ್ನುವುದೇ ಮಹತ್ವಪೂರ್ಣವೆನಿಸಿಕೊಳ್ಳುತ್ತದೆ. ಮಗು, ಕೇವಲ ತಿಳುವಳಿಕೆಯಿಂದಲೇ ನಿನ್ನನ್ನು ಇಲ್ಲಿ ಗುರುತಿಸಲಾಗುತ್ತದೆ. ಅದಕ್ಕಾಗಿಯೇ ತಿಳುವಳಿಕೆಯ ಕೆಲಸ ಮಾಡು. ತಿಳುವಳಿಕೆ ಎನ್ನುವುದು ನೀನು ಓದುವ ಅರ್ಥಗರ್ಭಿತವಾದ ಪುಸ್ತಕಗಳಿಂದ, ಗ್ರಂಥಗಳಿಂದ ನಿನಗೆ ಸಿಗುತ್ತದೆ. ನೀನು ಏನು ಓದಿದೆಯೋ ಅದರಿಂದ ನೀನು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀಯ. ಏಕೆಂದರೆ ಅದು ನಿನ್ನ ಯೋಚನೆಯಲ್ಲಿರುತ್ತದೆ. ಜನರ ಕೆಲಸವೇ ಆಡಿಕೊಳ್ಳುವುದು, ಆಡಿಕೊಳ್ಳಲಿ ಬಿಡು ಕಂದ. ಏಕೆಂದರೆ ನೀನು ಹಗಲಿರುಳೆನ್ನದೆ ಶ್ರಮಪಟ್ಟು ದುಡಿದು ಹಣ ಗಳಿಸುತ್ತಿದ್ದರೆ ನಿನ್ನ ಬಗ್ಗೆ ಹೇಳುತ್ತಾರೆ, ಹಣಕ್ಕಾಗಿ ಹಗಲಿರುಳು ಸಾಯುತ್ತಾನೆ ಅಂತ. ಅದೇ ನೀನು ದುಡಿಯದೇ ಇದ್ದರೆ ನಿನ್ನನ್ನು ಯಾವುದಕ್ಕೂ ಉಪಯೋಗವಿಲ್ಲದ ಸೋಮಾರಿ ಎನ್ನುತ್ತಾರೆ. ಮನ ಬಂದಂತೆ ಹಣ ಖರ್ಚು ಮಾಡಿದರೆ ತೋರಿಸಿಕೊಳ್ಳಲು ಮಾಡುತ್ತಾನೆ ಅಹಂಕಾರಿ ಅನ್ನುತ್ತಾರೆ. ಹಣವನ್ನೇ ಖರ್ಚು ಮಾಡದಿದ್ದರೆ ಜಿಪುಣ ಅನ್ನುತ್ತಾರೆ. ಬಹಳ ಹಣವನ್ನು ಹೊಂದಿದ್ದರೆ ಎಲ್ಲಿಂದ ಯಾವ ರೀತಿ ಬಂದಿತೋ ಎಂದು ಯೋಚಿಸುತ್ತಾರೆ. ಹಣ ಇಲ್ಲದೇ ಇದ್ದರೆ ಯಾವ ಜನ್ಮದ ಪ್ರಾರಬ್ಧ ಫಲವು ದರಿದ್ರನಾಗಿದ್ದಾನೆ ಅನ್ನುತ್ತಾರೆ. ಜೀವನವಿಡೀ ಹಣ ಹಣ ಎಂದು ಗಳಿಸುತ್ತಲೇ ಇದ್ದರೆ ನೋಡಿದವರು ಯಾವಾಗಲೂ ಹಣ ಹಣ ಎಂದು ಸಾಯುತ್ತಾನೆ, ಜೀವನದಲ್ಲಿ ಯಾವ ಸುಖವನ್ನೂ ಪಡೆಯಲಿಲ್ಲ ಮುಟ್ಟಾಳ ಎನ್ನುತ್ತಾರೆ. ಹಾಗಾಗಿ ಮಗು, ತಲೆ ಎಂಬುದು ಏನು ಸಿಕ್ಕರೂ ತುಂಬಿಕೊಳ್ಳುವ ಪಾತ್ರೆಯಲ್ಲ, ಒಳ್ಳೆಯ ವಿಚಾರಗಳನ್ನು ಪ್ರಕಾಶಗೊಳಿಸಿಕೊಳ್ಳುವ ಕೇಂದ್ರ ಬಿಂದು. ಆದರೆ ತಪ್ಪುಗಳಿಲ್ಲದ ಮನುಷ್ಯನಿಲ್ಲ ಕಂದ. ಆದರೆ ಅದೇ ತಪ್ಪುಗಳಿಂದ ಒಳ್ಳೆಯ ಪಾಠ ಕಲಿತು ಜೀವನ ಸರಿಪಡಿಸಿಕೊಳ್ಳಬೇಕು. ಯಾವ ರೀತಿ ಎಂದರೆ, ಜೇನು ನೊಣಗಳು ಹೂವಿನ ಕುಸುಮದಿಂದ ಹೇಗೆ ಒಳ್ಳೆಯ ರಸವನ್ನು ಹೀರಿಕೊಳ್ಳುತ್ತವೆಯೋ ಹಾಗೆ ಬುದ್ಧಿವಂತ ವ್ಯಕ್ತಿ ಕಠಿಣ ಸಮಸ್ಯೆಯ ಪರಿಸ್ಥಿತಿಯಲ್ಲೂ ಒಳ್ಳೆಯ ರೀತಿಯಲ್ಲಿ ಒಂದು ದಾರಿಯನ್ನು ಕಂಡುಕೊಂಡು ಅದರಿಂದ ಲಾಭವನ್ನು ಪಡೆದುಕೊಳ್ಳುತ್ತಾನೆ. ಹಾಗೆಯೇ ಕಂದ, ಒಂದು ಉದಾಹರಣೆಯನ್ನು ಹೇಳುವೆ ಕೇಳು. ನಿನ್ನ ಅಮ್ಮ ನಿನಗೆ ವಿಷ ತಿನ್ನಿಸುವೆ ಬಾ ಕಂದ ಎಂದರೆ ನೀನು ಹೇಳುತ್ತೀಯ, ಅಮ್ಮ ನೀನು ಎಂದಿಗೂ ಹಾಗೆ ಮಾಡಲಾರೆ ಎಂದು. ಅಮ್ಮ ಏಕೆ, ನಾನು ಮಾಡಿಯೇ ಮಾಡುತ್ತೇನೆ ಅನ್ನುತ್ತಾಳೆ. ಅದಕ್ಕೆ ನೀನು ಹೇಳುತ್ತೀಯ, ಇಲ್ಲ ಅಮ್ಮ, ನೀನು ನನ್ನನ್ನು ತುಂಬ ಪ್ರೀತಿಸುತ್ತೀಯ, ನೀನೆಂದೂ ಹಾಗೆ ಮಾಡಲಾರೆ, ನಾನು ನಿನ್ನ ಕರುಳಿನ ಕುಡಿಯಾಗಿದ್ದೇನೆ ಎನ್ನುತ್ತೀಯ. ಆಗ ಅಮ್ಮ ಹೇಳುತ್ತಾಳೆ, ಮಗನೇ, ನಾನು ಹಾಗೆ ಮಾಡಲಾರೆ ಎಂದರೆ ಸ್ವಲ್ಪ ಯೋಚಿಸು. ನಮ್ಮ ಸೃಷ್ಟಿಗೆ ಕಾರಣನಾದ ನಾವು ನಂಬಿದ ಗುರುವೇ ಆಗಿರಲಿ, ದೇವರೇ ಆಗಿರಲಿ, ನಮ್ಮ ಜೊತೆ ಕೆಟ್ಟದಾಗಲು ಬಿಡಲಾರರು. ಕೆಟ್ಟದಾಗಲು ಬಿಡುತ್ತಾರೆಯೇ? ಕೆಡುಕನ್ನ ಮಾಡುತ್ತಾರೆಯೇ? ಹಾಗಾಗಿ ಜೀವನದಲ್ಲಿ ಎಂತಹ ಸಮಯವೇ ಬರಲಿ, ನೀನು ನಂಬುವ ಗುರುವಿನ ಮೇಲೆ ದೃಢ ವಿಶ್ವಾಸವಿಟ್ಟು ಸಾಗು ಕಂದ. ಹೇಳುವ ತಾಯಿಯೇ ನಿನ್ನ ಮೊದಲ ಗುರು ಕಂದ. ಹಾಗಾಗಿ ನಿನ್ನ ಮನಸ್ಸು ಎಂದಿಗೂ ಹೇಳದು, ನಾನು ತಯಾರಾಗಿದ್ದೇನೆ ಪಾಠ ಕಲಿಯಲು, ಓದಲು, ಹಾಗೆ ಜೀವನದಲ್ಲಿ ಒಳ್ಳೆಯ ರೀತಿ ನೀತಿ ಅನುಸರಿಸಲು ಎಂದು. ಏಕೆಂದರೆ ಕೇವಲ ನಿನ್ನ ಮನಸ್ಸು ಚಂಚಲತೆಯಿಂದ ಕೂಡಿರುತ್ತದೆ, ನಿನ್ನನ್ನು ಸದಾ ಗಲಿಬಿಲಿಗೊಳಿಸುತ್ತಲೇ ಇರುತ್ತದೆ. ಹಾಗಾಗಿ ಮೊದಲು ನಿನ್ನ ಮನಸ್ಸನ್ನು ಸ್ಥಿರಗೊಳಿಸು. ಹೇಗೆ ನಿನ್ನ ತಾಯಿ ತಂದೆ ನಿನಗೆ ಜನ್ಮ ಕೊಟ್ಟ ತಕ್ಷಣವೇ ನೀನು ಹೇಗೆ ಬಾಳಬೇಕೆಂದು ನಿನ್ನ ಭವಿಷ್ಯದ ಕನಸು ಕಾಣುತ್ತಾರೋ ಅದಕ್ಕಾಗಿ ಅನೇಕ ರೀತಿ ತಯಾರಿ ನಡೆಸುತ್ತಾರೆ, ಹಗಲಿರುಳು ಶ್ರಮಿಸುತ್ತಾರೆ ನಿನಗೆ ಮುಂದೆ ತೊಂದರೆಯಾಗಬಾರದೆಂದು. ಅದೇ ರೀತಿ ಈ ಸೃಷ್ಟಿಗೆ ಕಾರಣನಾದ ನಾನೂ ಕೂಡ ಹಾಗೆಯೇ ಕಂದ, ನಿನ್ನ ಬಗ್ಗೆ ಅನವರತ ಯೋಚಿಸುತ್ತಲೇ ಇರುತ್ತೇನೆ. ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳಾಗಬಾರದು, ಕೆಟ್ಟ ಕರ್ಮಗಳಾಗಬಾರದು ಎಂದು ನಾನು ಪ್ರತಿ ಹಂತದಲ್ಲೂ ನಿನ್ನ ಬಳಿ ಬಂದೇ ಬರುತ್ತೇನೆ, ಮಾರ್ಗದರ್ಶನ ಮಾಡುತ್ತಲೇ ಇರುತ್ತೇನೆ. ನಿನ್ನಿಂದ ತಪ್ಪುಗಳಾದರೆ, ನೀನು ಹೇಳಿದಾಗಲೂ ಕೇಳದಿದ್ದರೆ ಒಂದು ಸಣ್ಣ ಪೆಟ್ಟನ್ನಾದರೂ ಕೊಟ್ಟು ನಿನಗೆ ಜೀವನದಲ್ಲಿ ಸರಿದಾರಿಯನ್ನು ತೋರಿಸುತ್ತೇನೆ. ನಾನು ಸದಾ ನಿನ್ನಿಂದ ಪ್ರಾರಬ್ಧ ಕರ್ಮ ವೃದ್ಧಿಯಾಗಬಾರದು, ಕೇವಲ ಪುಣ್ಯ ವೃದ್ಧಿಸುವ ಕರ್ಮಗಳು ನಿನ್ನಿಂದಾಗಬೇಕು ಎಂದು ನಾನು ಶ್ರಮಿಸುತ್ತಲೇ ಇರುತ್ತೇನೆ, ಮಾರ್ಗದರ್ಶನ ನೀಡುತ್ತಲೇ ಇರುತ್ತೇನೆ ಕಂದ. ಹಗಲಿರುಳು ನಿನ್ನ ನೆರಳಿನಂತೆ ಪಾಠವಾಗಿ ಹಿಂಬಾಲಿಸುತ್ತಲೇ ಇದ್ದೇನೆ. ಅಂದರೆ ತಿಳಿದುಕೋ ನನಗೆ ನಿನ್ನ ಬಗ್ಗೆ ಎಷ್ಟು ಕಾಳಜಿ ಇದೆ ಎಂದು, ನಾನು ನಿನ್ನ ಬಗ್ಗೆ ಎಷ್ಟು ಪ್ರೇಮ, ದಯೆ, ಕರುಣೆಯನ್ನು ಹೊಂದಿದ್ದೇನೆ ಎಂದು. ಹಾಗಾಗಿ ಸದಾ ಚಿಂತಿಸುತ್ತಲೇ, ದುಃಖಿಸುತ್ತಲೇ, ಕೊರಗುತ್ತಲೇ ಇರಬೇಡ. ಇಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತವೇ ಆಗಿದೆ. ಆದರೆ ನಿನ್ನ ಕರ್ಮಕ್ಕನುಸಾರವಾಗಿ ಫಲ ನಿನ್ನನ್ನು ಹುಡುಕಿ ಕಾಲಕಾಲಕ್ಕೆ ಬರುತ್ತಲೇ ಇರುತ್ತವೆ. ಏಕೆಂದರೆ ನಿನ್ನ ಗುರುವಾಗಿ ನಿನ್ನ ಬಳಿ ನಾನೇ ಇದ್ದೇನೆ. ಹಾಗಾಗಿ ಈ ನಾಲ್ಕು ಮಾತುಗಳನ್ನು ಎಂದಿಗೂ ನೆನಪಿಡು. ಬಲವಾಗಿರು, ಆದರೆ ಹಠಮಾರಿಯಾಗಬೇಡ. ದಯಾಳು ಆಗಿರು, ಆದರೆ ಎಂದಿಗೂ ನಿಶ್ಶಕ್ತನಾಗಬೇಡ. ವಿನಮ್ರವಾಗಿರು, ಆದರೆ ಹೇಡಿಯಂತೆ ದುರ್ಬಲನಾಗಿ ಹೆದರಬೇಡ. ಗರ್ವವಿರಲಿ, ಆದರೆ ದುರಾಭಿಮಾನ ಬೇಡ ಕಂದ. ಏಕೆಂದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳೇ ನಿನ್ನ ನಾಲಿಗೆಯನ್ನು ಒಮ್ಮೊಮ್ಮೆ ಕಚ್ಚಿಬಿಡುತ್ತವೆ, ಆದರೆ ಎಂದಿಗೂ ಬಾಯೊಳಗೆ ಅವು ಜೊತೆಯಾಗಿಯೇ ಇರುತ್ತವೆ. ಇದುವೇ ಕ್ಷಮಿಸುವ ಉದಾಹರಣೆಯಾಗಿದೆ ಕಂದ. ಹಾಗಾಗಿ ಜವಾಬ್ದಾರಿ ಇದೆ ಎಂದರೆ ಸ್ವಲ್ಪ ಲೆಕ್ಕಾಚಾರವಿರಲೇಬೇಕಾಗುತ್ತದೆ. ಲೆಕ್ಕಾಚಾರ ಸರಿ ಇದ್ದರೆ ಅದಕ್ಕಾಗಿ ಸ್ವಲ್ಪ ನಿಂದನೆಯ ಮಾತುಗಳನ್ನು ಕೇಳಲೇಬೇಕಾಗುತ್ತದೆ. ಹಾಗಾಗಿ ಅಂತಹ ಸಮಯದಲ್ಲಿ ಕೆಲವರ ಮಾತನ್ನು ಸ್ವಲ್ಪ ಸಹಿಸಿಕೊಳ್ಳಲೇಬೇಕಾಗುತ್ತದೆ. ಕರ್ಮದ ಲೆಕ್ಕಾಚಾರದ ದಾರಿ ಸರಳ ಮತ್ತು ನೇರವಾಗಿರುತ್ತದೆ. ಅದಕ್ಕಾಗಿ ಪರೀಕ್ಷೆಗಳು ಹೆಚ್ಚಿರುತ್ತವೆ ಕಂದ.
ಕರ್ಮ ಒಳ್ಳೆಯದಿದ್ದರೆ ಎಲ್ಲ ಒಳ್ಳೆಯದೇ, ಅದೇ ಕರ್ಮ ಕೆಟ್ಟದಿದ್ದರೆ ಎಲ್ಲ ಕೆಟ್ಟದೇ ಅನ್ನುವಂತೆ ಮಗು. ಈ ಜೀವನ ನಾನು ಉಡುಗೊರೆಯಾಗಿ ನೀಡಿರುವೆ, ಆದರೆ ಇದು ನಿನ್ನ ಮೇಲೆ ನಿರ್ಧಾರಿತವಾಗಿದೆ. ನಿನಗೆ ನೀನು ಉಡುಗೊರೆಯಾಗಿ ಈ ಜೀವನಕ್ಕೆ ಏನು ಕೊಡುತ್ತೀಯಾ ಎಂದು. ಮಗು, ದುಃಖದ ನದಿಯಲ್ಲಿ ಈಜಲು ಭಯವಾಗುತ್ತದೆ ಎಂದರೆ ಸುಖದ ಸಾಗರದಲ್ಲಿ ತೇಲುವ ಕನಸನ್ನ ಕಾಣಬೇಡ. ಸಿಟ್ಟಿನಲ್ಲಿ ಬಿಟ್ಟು ಹೋದ ವಸ್ತು ಮರಳಿ ಸಿಗಬಹುದು, ಆದರೆ ನಗು ನಗುತ್ತ ವಂಚಿಸಿ ಹೋದ ವ್ಯಕ್ತಿ ಎಂದಿಗೂ ಹಿಂತಿರುಗಲಾರ. ನಿನ್ನ ಕರ್ಮಕ್ಕನುಸಾರವಾಗಿಯೇ ನಿನ್ನ ಜೀವನದಲ್ಲಿ ನನ್ನ ಪ್ರವೇಶವಾಗಿದೆ. ಖಂಡಿತ ನನ್ನ ಆಶೀರ್ವಾದ ಸಿಕ್ಕ ಮೇಲೆಯೇ ನೀನು ನನ್ನನ್ನು ಸ್ಮರಿಸುತ್ತಿರುವುದು, ನನ್ನನ್ನು ನೆನೆದು ನಿನ್ನ ಎಲ್ಲ ಕೆಲಸಗಳನ್ನು ಮಾಡುತ್ತಿರುವುದು ಖಂಡಿತ ಶುಭವಾಗುತ್ತದೆ, ಎಲ್ಲ ಒಳಿತಾಗುತ್ತದೆ ಕಂದ. ಏಕೆಂದರೆ ಮುಳುಗುವ ದೋಣಿಯನ್ನ ದಡ ಸೇರಿಸುವ ನಾವಿಕ ನಾನಾಗಿದ್ದೇನೆ. ಹಾಗಾಗಿ ನಿನ್ನ ಜೀವನದಲ್ಲಿ ತಪ್ಪುಗಳಿಂದ ನಿನಗಾಗಬಹುದಾದ ಪ್ರಾರಬ್ಧ ಕರ್ಮಗಳ ಸುಳಿಯಿಂದ ನಾನು ನಿನ್ನನ್ನು ತಪ್ಪಿಸಿ ಒಳ್ಳೆಯ ಕರ್ಮ ಮಾಡುವ ದಾರಿಯನ್ನು ತೋರಿಸಿರುವೆ. ಖಂಡಿತ ನಿನಗೆ ಒಳ್ಳೆಯದಾಗುತ್ತದೆ, ಖಂಡಿತ ನಿನಗೆ ಶುಭವಾಗುತ್ತದೆ. ನೀನು ಇಚ್ಛಿಸುವ ದಡವನ್ನು ನಾನು ಸೇರಿಸಿಯೇ ತೀರುತ್ತೇನೆ. ದೃಢವಾದ ನಂಬಿಕೆ ಇರಲಿ. ಆತ್ಮವಿಶ್ವಾಸದೊಂದಿಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸ ಮಾಡು, ಹೋರಾಟ ಮಾಡು. ಆ ಹೋರಾಟದಲ್ಲಿ ಜಯ ಖಂಡಿತ ನಿನ್ನದೇ ಕಂದ. ಎಂದಿಗೂ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳೇ ಇರಬೇಕು. ಏಕೆಂದರೆ ಆ ಸಕಾರಾತ್ಮಕ ಆಲೋಚನೆಯ ವಾಸವೇ ನಾನಾಗಿರುವೆ ಮಗು. ಆ ಆಲೋಚನೆಗಳಿಂದಲೇ ನಿನಗೆ ಜೀವನದಲ್ಲಿ ದಿನನಿತ್ಯ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಯಾವ ರೀತಿ ವ್ಯವಹರಿಸಬೇಕು ಅನ್ನುವ ಜ್ಞಾನ ಕಾಲಕಾಲಕ್ಕೆ ಸರಿಯಾಗಿ ಸಿಗುತ್ತಲೇ ಹೋಗುತ್ತದೆ. ಹಾಗಾಗಿ ಎಂದಿಗೂ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸಿಕೊಂಡೇ ನಿನ್ನ ದಿನವನ್ನು ಶುರು ಮಾಡು. ಖಂಡಿತ ನಿನ್ನ ದಿನದಲ್ಲಿ ನೀನು ಏನು ಸಾಧನೆ ಮಾಡಬೇಕೆಂದಿರುವೆಯೋ ಆ ಸಾಧನೆಯಲ್ಲಿ ನಿನಗೆ ಜಯ ಸಿಗುವಂತೆ ನಾನು ಮಾಡುತ್ತೇನೆ. ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ನಿನ್ನ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಶ್ರಮಪಡು. ಖಂಡಿತವಾಗಿ ಆ ಕೆಲಸ ಯಾವುದೇ ಆಗಿರಲಿ, ಅದರಲ್ಲಿ ಒಳ್ಳೆಯ ಕರ್ಮಗಳಿದ್ದರೆ ಖಂಡಿತ ನಿನಗೆ ಜಯ ಸಿಕ್ಕೇ ಸಿಗುತ್ತದೆ, ಎಲ್ಲವೂ ಶುಭವಾಗುತ್ತದೆ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.